ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋವನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅಲ್ಲಿ ಆಲ್ ಅನ್ನೋಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗ್ತದೆ, ನೀವು ಆವಾಗಲೇ ನನ್ನ ವಿಡಿಯೋಸ್ಗಳನ್ನ ನೋಡಬಹುದು. ಸೊ ಹಾಗಾದ್ರೆ ಇವತ್ತು ಯಾವ ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಮೊಬೈಲ್ಗೆ ಸಂಬಂಧಪಟ್ಟಿರುವಂತಹ ಒಂದು ವಿಡಿಯೋ. ಸೊ ಅದು ನಮ್ಮ ಒಂದು ಜಾಗರೂಕತೆಯನ್ನ ಕೂಡ ಮೂಡಿಸುವಂತಹ ಒಂದು ವಿಡಿಯೋ ಕೂಡ ಇದಾಗಿರುತ್ತೆ. ಸೊ ಮೊಬೈಲ್ ಅನ್ನುವಂಥದ್ದು ಎಷ್ಟು ಅದರಿಂದ ಅನುಕೂಲ ಇದೆ, ಅದರಿಂದ ಅಷ್ಟೇ ಅನಾನುಕೂಲಗಳು ಕೂಡ ಇದೆ. ಸೊ ಮೊಬೈಲು ಹಳೆ ಕಾಲದಲ್ಲೆಲ್ಲ ಈ ಟಚ್ ಸ್ಕ್ರೀನ್ ಮೊಬೈಲ್ ಎಲ್ಲ ಯಾವುದೂ ಇರಲಿಲ್ಲ. ಆಂಡ್ರಾಯ್ಡ್ ಮೊಬೈಲ್ ಒಂದು ಒಂದು ಚಿಕ್ಕ ಒಂದು ಮೊಬೈಲ್ ಇರ್ತಾ ಇತ್ತು ಆವಾಗ. ಬಟ್ ಇವಾಗ ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಮೊಬೈಲ್ ಅನ್ನುವಂಥದ್ದು ಬಳಕೆ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಸೊ ಮೊಬೈಲ್ನ ಬಳಕೆಯಿಂದ ದಿನದಿಂದ ದಿನಕ್ಕೆ ಮೊಬೈಲ್ ಬಳಕೆಯಿಂದ ಏನಾಗ್ತಿದೆ ಅಂದರೆ ಫ್ಯಾಮಿಲಿ ಜೊತೆ ನಮಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ಸೊ ಕೂತು ಮಾತಾಡೋಕ್ಕಾಗ್ತಾ ಇಲ್ಲ. ಪ್ರತಿಯೊಂದು ಕೆಲಸ ಕೂಡ ಮೊಬೈಲ್ ಮುಖಾಂತರನೇ ಇವಾಗ ಆಗ್ತಾ ಇದೆ. ಸೊ ಇವತ್ತು ನಾನು ಮೊಬೈಲಲ್ಲಿ ನಾನು ಕೆಲವೊಂದು ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ನಿಮಗೆ ಮೊಬೈಲ್ನಿಂದ ಏನೇನು ತಪ್ಪು ನಡೀತಾ ಇದೆ, ಏನು ತಪ್ಪಾಗಬಹುದು, ನೀವೇನು ಎಚ್ಚರ ಇರಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ತುಂಬಾ ಜನರಿಗೆ ಏನು ಅಭ್ಯಾಸ ಇರುತ್ತೆ ಅಂದ್ರೆ ಮೊಬೈಲ್ ಮೊಬೈಲ್ ಏನಿದೆ ನೋಡಿ, ಮೊಬೈಲ್ನ ಬ್ಯಾಕ್ ಕವರ್ ಒಳಗಡೆಗೆ ಹಣ ಇಟ್ಕೊಳ್ಳುವಂಥದ್ದು, ಸೊ ಮೊಬೈಲ್ ಕೇಸ್ ಒಳಗಡೆ ಹಣ ಇಟ್ಕೊಳ್ಳುವಂಥದ್ದು. ಸೊ ಇಂತಹ ತಪ್ಪುಗಳನ್ನ ನೀವು ಮಾಡಬೇಡಿ. ಸೊ ತುಂಬಾ ಜನರಿಗೆ ಈ ಒಂದು ಅಭ್ಯಾಸ ಇರುತ್ತೆ. ಯಾಕಂದ್ರೆ ಕೆಲವರ ಮೊಬೈಲ್ ಏನಾಗುತ್ತೆ ಗೊತ್ತಾ, ಆ ಕೆಲವು ಮೊಬೈಲ್ ಏನು ಆಗೋದಿಲ್ಲ, ಕೆಲವರ ಮೊಬೈಲ್ ಚಾರ್ಜ್ ಇಟ್ಟಾಗ ಅಥವಾ ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾ ತುಂಬಾನೇ ಬಿಸಿ ಆಗುತ್ತೆ ಮೊಬೈಲ್. ಸೊ ಬಿಸಿ ಆದಾಗ ಏನಾಗುತ್ತೆ, ಕೆಲವರ ಮೊಬೈಲ್ ನೀವು ಆಲ್ಮೋಸ್ಟ್ ಕೇಳಿರ್ತೀರ ಬ್ಲಾಸ್ಟ್ ಆಗುವಂತಹ ಚಾನ್ಸಸ್ಗಳು ಕೂಡ ಇರುತ್ತೆ. ಯಾಕಂದ್ರೆ ಆ ನೋಟ್ ಇರುವಂತದ್ದು, ಹಣ ನೋಟ್ ಏನಿದೆ ನೋಡಿ, ಅದು ಪೇಪರ್ ಅಲ್ಲಿ ಇರುವಂತದ್ದಲ್ವಾ, ಪೇಪರ್ ಅಲ್ವಾ. ಸೊ ತುಂಬಾ ಬಿಸಿ ಆದಾಗ ಏನಾಗ್ ಏನ್ ಬೇಕಾದ್ರೂ ಆಗ್ಬೋದು, ಮೊಬೈಲ್ ಬ್ಲಾಸ್ಟ್ ಆಗುವಂತಹ ಚಾನ್ಸಸ್ಗಳು ಕೂಡ ಇದೆ. ಸೊ ಇದನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದು ಏನಪ್ಪಾ ಅಂದ್ರೆ ಮೊಬೈಲ್ ಚಾರ್ಜ್ಗೆ ಇಟ್ಟಾಗ ದಯವಿಟ್ಟು ಮೊಬೈಲ್ ಅನ್ನ ಯೂಸ್ ಮಾಡಬೇಡಿ. ಅಷ್ಟು ಅರ್ಜೆಂಟ್ ಇದೆ ಅಂದ್ರೆ ಮೊಬೈಲ್ನ ಏನ್ ಚಾರ್ಜ್ಗೆ ಸ್ವಿಚ್ ಹಾಕಿರ್ತೀರ ಅದನ್ನ ರಿಮೂವ್ ಮಾಡಿ ನೀವು ಯೂಸ್ ಮಾಡಬಹುದು. ಸೊ ಅದು ಆ ಒಂದು ಕೆಟ್ಟ ಅಭ್ಯಾಸದಿಂದ ನೀವು ಸ್ವಲ್ಪ ದೂರ ಇರಿ ಅಂತ ಹೇಳ್ತೀನಿ. ಸೊ ಮೊಬೈಲ್ ಚಾರ್ಜ್ಗೆ ಇಟ್ಟಾಗ ಕಾಲಲ್ಲಿ ಮಾತಾಡುವಂಥದ್ದಾಗಿರ್ಬಹುದು ಅಥವಾ ಚಾಟ್ ಮಾಡುವಂಥದ್ದಾಗಿರ್ಬಹುದು, ಇದನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಇನ್ನು ಕೆಲವರಿಗೆ ಆ ಇನ್ನೂ ಒಂದು ಸಮಸ್ಯೆ ಏನಾಗುತ್ತೆ ಅಂದ್ರೆ, ಹೆಚ್ಚಿನ ಮೊಬೈಲ್ಗೆ ಇಷ್ಟು ಲಕ್ಷ ದುಡ್ಡು ಕ್ರೆಡಿಟ್ ಆಗಿದೆ, ಇಷ್ಟು ಲಕ್ಷ ಬಂದಿದೆ, ಈ ಲಿಂಕನ್ನ ಕ್ಲಿಕ್ ಮಾಡಿ, ಆ ಲಿಂಕನ್ನ ಕ್ಲಿಕ್ ಮಾಡಿ ಅಂತ ತುಂಬಾ ಮೆಸೇಜ್ಗಳು ಬರುತ್ತೆ. ಆ ಏನು ಅನ್ಎಜುಕೇಟೆಡ್ ಪೀಪಲ್ಗಳು ಏನ್ ಮಾಡ್ತಾರೆ, ಓ ಇಷ್ಟು ಬಂದಿದ್ಯಾ ಕ್ಲಿಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರ ಏನ್ ಬೇಕಾದ್ರೂ ಆಗ್ಬೋದು, ಅಕೌಂಟಲ್ಲಿ ಇದ್ದ ದುಡ್ಡು ಕೂಡ ಹೋಗ್ಬೋದು, ಇಲ್ಲ ಹ್ಯಾಕ್ ಕೂಡ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಸೊ ಈ ತಪ್ಪುಗಳನ್ನ ನೀವು ಮಾಡಬೇಡಿ. ಯಾವುದೇ ಲಿಂಕ್ಗಳು ನಿಮ್ಮ ಮೊಬೈಲ್ಗೆ ಅನ್ನೋನ್ ವ್ಯಕ್ತಿಯಿಂದ ಬಂದ್ರೆ ಆ ಲಿಂಕ್ಗಳ ಮೇಲೆ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬೇಡಿ. ನಿಮ್ಮ ಅಕೌಂಟಲ್ಲಿ ಇದ್ದಂತಹ ದುಡ್ಡು ಹೋಗಬಹುದು, ಅಥವಾ ನಿಮ್ಮ ಮೊಬೈಲ್ ಗೂಗಲ್ ಅಕೌಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಹ್ಯಾಕ್ ಆಗುವಂತಹ ಚಾನ್ಸಸ್ಗಳು ಕೂಡ ಇರುತ್ತೆ. ಸೊ ದಯವಿಟ್ಟು ಈ ವಿಷಯಗಳ ಬಗ್ಗೆ ನೀವು ಗಮನವನ್ನ ಹರಿಸಿ ಅಂತ ಹೇಳ್ತೀನಿ. ಸೊ ಆಮೇಲೆ ಅದೇ ಹೇಳ್ದ ಹಾಗೆ ಮೊಬೈಲ್ ಎಷ್ಟು ಬಳಕೆ ಮಾಡಬೇಕು ಅಷ್ಟು ಮೊಬೈಲ್ನ ಬಳಕೆ ಮಾಡಬೇಕು. ಅದರಿಂದ ಅನುಕೂಲ ಕೂಡ ಇದೆ, ತುಂಬಾನೇ ಇದೆ ಬೆನಿಫಿಟ್ಸು. ಅದರಿಂದ ಡಿಸಾಡ್ ಡಿಸ್ಅಡ್ವಾಂಟೇಜಸ್ ಕೂಡ ಸಾಕಷ್ಟು ಇದೆ ಅಂತ ಹೇಳ್ತೀನಿ. ಸೊ ಮೊಬೈಲ್ ಚಾರ್ಜ್ಗೆ ಇಡುವಾಗಲೂ ಕೂಡ ಅಷ್ಟೇ, ಓವರ್ ನೈಟ್ ಚಾರ್ಜ್ಗೆ ಇಡುವಂಥದ್ದು ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸೊ ಮೊಬೈಲನ್ನು ಎಷ್ಟು ಯೂಸ್ ಮಾಡಬೇಕು ಅಷ್ಟು ಟೈಮ್ ಅಷ್ಟೇ ಯೂಸ್ ಮಾಡಿ. ಜಾಸ್ತಿ ಮೊಬೈಲಲ್ಲೇ ನೀವು ಏನು ಟೈಮ್ ಸ್ಪೆಂಡ್ ಮಾಡುವಂಥದ್ದು ಈ ಥರ ಮಾಡಿದ್ರೆ ನಮ್ಮ ಕಣ್ಣಿಗೂ ಕೂಡ ಪ್ರಾಬ್ಲಮ್ ಆಗತ್ತೆ, ಐ ಐಗೆ ಕೂಡ ಪ್ರಾಬ್ಲಮ್ ಆಗತ್ತೆ. ಸೊ ಕಣ್ಣಿಗೂ ಕೂಡ ಸ್ವಲ್ಪ ರೆಸ್ಟ್ ಬೇಕಾಗತ್ತೆ ಅಲ್ವಾ? ಸೊ ಹಾಗಾಗಿ ಈ ವಿಚಾರಗಳನ್ನ ನೀವು ನೆನ್ಪಿಟ್ಕೊಳ್ಳಿ. ಹಾಗೇನೆ ಯಾವುದೇ ಅನ್ನೋನ್ ಲಿಂಕ್ಗಳನ್ನ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಬೇರೆ ಬೇರೆ ಲಿಂಕ್ಗಳಾಗಿರ್ಬೋದು ಅಥವಾ ಏನೋ ಕೆಟ್ಟ ವೀಡಿಯೋಸ್ಗಳು ಬರುತ್ತೆ, ಲಿಂಕ್ಗಳು ಬರ್ತಾ ಇರುತ್ತೆ, ಏನೇನೋ ಆಗುತ್ತೆ, ಏನೇನೋ ಒಂದು ಲಿಂಕಿಂದ ನಿಮ್ಮ ಮೊಬೈಲಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಸೊ ಅದ್ರ ಜೊತೆಗೆ ಆ ತುಂಬಾ ವಿಚಾರಗಳನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಮೊಬೈಲ್ ಬಳಕೆ ಮಾಡೋದ್ರ ಜೊತೆಗೆ ಅದರ ವಿಚಾರಗಳನ್ನ ಕೂಡ ನಾವು ತಿಳ್ಕೊಂಡು ಇರ್ಬೇಕಾಗತ್ತೆ. ಸೊ ಈ ಒಂದು ವಿಚಾರವನ್ನ, ಈ ಒಂದು ವಿಷಯವನ್ನ ನಿಮ್ಗೆ ತಿಳಿಸ್ಬೇಕಿತ್ತು. ಸೊ ಈ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.